ಹಾಯ್ ಹಲೋ, ನಾನು ನಿಮ್ಮ Harshitha Gowda. ಸೊ ಇವತ್ತು ನೀವೇನಪ್ಪ ನೋಡ್ತಾ ಇದ್ದೀರಾ ಅಂದರೆ ನಿಮ್ಮ ತಮ್ಲೈನ್ ನೋಡಿ ಆಲ್ರೆಡಿ ಗೊತ್ತಾಗಿರುತ್ತೆ. ಸೊ ನಾನಿವತ್ತು ಪೈನಾಪಲ್ ಕೇಸರಿ ಬಾತ್ ಮಾಡ್ತಿದ್ದೀನಿ. ಸೊ ಅದಕ್ಕೆಲ್ಲ ಏನೇನು ಬೇಕು ಅಂತ ಎತ್ತಿಟ್ಕೊಂಡಿದ್ದೀನಿ. ಹಾಗೆ ಒಂದು ಕಪ್ ರವೆ, ಒಂದು ಅದೇ ಕಪ್ಪಲ್ಲಿ ಮುಕ್ಕಾಲು ಭಾಗ ಸಕ್ಕರೆ ಮತ್ತು ಡ್ರೈ ಫ್ರೂಟ್ಸು ಮತ್ತು ಒಂದು ಕಪ್ ಆಗುವಷ್ಟು ಪೈನಾಪಲ್ ತೊಗೊಂಡಿದ್ದೀನಿ. ಸೊ ಮತ್ತೇನಪ್ಪ ಅಂದರೆ ನಾನು ಮನೆಯಲ್ಲಿ ಏನಿದೆಯೋ ಅದನ್ನೇ ಯೂಸ್ ಮಾಡ್ಕೊಂಡು ಮಾಡ್ತಾಯಿದ್ದೀನಿ ಇವತ್ತು. ಸೊ ಏನಪ್ಪ ಅಂದರೆ ಮೊದಲು ಡ್ರೈ ಫ್ರೂಟ್ಸ್ ಎಲ್ಲ ಕರ್ತ್ಕೊಳ್ಳೋಕ್ಕೆ ನಾನು ಸ್ವಲ್ಪ ಅದು ತುಪ್ಪ ಏನೂ ಇರಲಿಲ್ಲ, ಆದಷ್ಟು ನಾನು ಕೊಬ್ಬರಿ ಎಣ್ಣೆನೇ, ಅದಕ್ಕೂ ಕೊಬ್ಬರಿ ಎಣ್ಣೆನೇ ಯೂಸ್ ಮಾಡಿದ್ದೀನಿ. ಯಾಕೆ ಚೆನ್ನಾಗಿರುತ್ತೆ ಕೊಬ್ಬರಿ ಎಣ್ಣೆನೇ ಯೂಸ್ ಮಾಡಿ. ಡ್ರೈ ಫ್ರೂಟ್ಸ್ ಎಲ್ಲ ನಾನು ಸ್ವಲ್ಪ ಬಾದಾಮಿ ಇದನ್ನೆಲ್ಲ ಸ್ಲೈಸಾಗಿ ಕಟ್ ಮಾಡ್ಕೊಂಡಿದ್ದೆ. ಏನಕ್ಕಪ್ಪ ಅಂದರೆ ಅದು ಹಾಗೆ ಹಾಕಿದ್ರೆ ಚೆನ್ನಾಗಿರಲ್ಲ, ಸೊ ಕಟ್ ಮಾಡಿ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ನಾನು ನೀಟಾಗಿ ಅದನ್ನೆಲ್ಲ ಸ್ವಲ್ಪ ಕಟ್ ಮಾಡಿ ಹಾಕ್ಕೊಂಡೆ. ಮನೇಲೇ ಡ್ರೈ ಫ್ರೂಟ್ಸ್ ಇರೋದ್ರಿಂದ ಸ್ವಲ್ಪ ನಾನು ಜಾಸ್ತಿನೇ ಸೇರಿಸ್ಕೊತಾ ಇದ್ದೀನಿ. ಅದನ್ನೆಲ್ಲ ನೀಟಾಗಿ ಎಣ್ಣೆ ಸ್ವಲ್ಪ ಮೀಡಿಯಮಾಗಿ ಕಾಯ್ದ ಮೇಲೆ ಹಾಕಬೇಕು. ಜಾಸ್ತಿ ಡ್ರೈ ಫ್ರೂಟ್ಸ್ನ ಸೀಸಬಾರ್ದು, ಏಕೆಂದರೆ ಚೆನ್ನಾಗಿರಲ್ಲ. ಒಂದು ಮೀಡಿಯಮಾಗಿ ಎಣ್ಣೆನೂ ಅಷ್ಟೇ, ಅದನ್ನು ಹಾಕುವಾಗ ಜಾಸ್ತಿ ಚೆನ್ನಾಗಿ ಕಾಯಿಸ್ಬಿಟ್ಟು ಹಾಕ್ಬಾರ್ದು. ಒಂದು ಮೀಡಿಯಮಾಗಿ ಕಾಯ್ದಿದೆ ಪರವಾಗಿಲ್ಲ ಅನ್ನೋ ಟೈಮಲ್ಲಿ ಹಾಕಬೇಕು. ಯಾಕೆಂದರೆ ಅದು ಹಾಕಿ ಎಣ್ಣೆ ಕಾಯ್ದುಬಿಟ್ರೆ ಅದು ಡ್ರೈ ಫ್ರೂಟ್ಸ್ ಹಾಕಿದ ತಕ್ಷಣವೇ ಸೀದೋದಂಗೆ ಆಗಿಬಿಡುತ್ತೆ, ಒಳಗಡೆ ಬೆಂದೇ ಇರಲ್ಲ ಅದು ನೀಟಾಗಿ, ಆ ಥರ ಆಗಿಬಿಡುತ್ತೆ. ಸೊ ನಾನು ಅದನ್ನೆಲ್ಲ ನೀಟಾಗಿ ಒಂದು ಮೀಡಿಯಮಾಗಿ ಡ್ರೈ ಫ್ರೂಟ್ಸ್ ಎಲ್ಲ ನೀಟಾಗಿ ಹುರ್ಕೊಂಡು ಎತ್ತಿಟ್ಕೊಂಡೆ ಒಂದು ಬೌಲ್ಗೆ, ಅದೇ ಬೌಲ್ಗೆ. ಮತ್ತೇನಪ್ಪ ನಾನು ಒಂದು ಕಪ್ಪು ಪೈನಾಪಲ್ಲು ಮತ್ತು ಏನು ಗೊತ್ತಾ, ನಾನು ಸ್ವಲ್ಪ ಇದನ್ನು ಹಂಗೆ ಕಟ್ ಮಾಡ್ಕೊಂಡಿದ್ದೀನಿ, ಇದು ತುಂಬ ಹಣ್ಣಾಗಿತ್ತು. ಸೊ ನೀವೇನಾದರೂ ಮಾಡ್ಕೊಳ್ಳುವಾಗ ಫಸ್ಟ್ ಟೈಮ್ ಮಾಡೋರಿಗೆ ತುರ್ದ್ಕೊಳ್ಳಿ, ಕೊಬ್ಬರಿ ತುರಿಯೋ ಮಣೆ ಬರುತ್ತಲ್ಲ, ಅದರಲ್ಲಿ ಪೈನಾಪಲ್ ತುರ್ಕೊಳ್ಳಿ. ಏಕೆಂದರೆ ಈ ಥರ ಎಲ್ಲ ನಿಮ್ಗೆ ಇನ್ನೂ ಬೇಗ ಮಾಡ್ಬೋದು ಅದರಲ್ಲಿ ನಾವು ತುರಿದು ಇಟ್ಕೊಂಡು ಮಾಡಿಕೊಂಡ್ರೆ. ನಾನೇನಪ್ಪ ಅಂದರೆ ಅದರಲ್ಲೇ ನೀಟಾಗಿ ಬೇಯಿಸ್ಕೊಂಡು ಇದು ಸಾಫ್ಟ್ ಆಗಿಬಿಡುತ್ತೆ. ಅದಕ್ಕೆ ನಾನು ಸ್ವಲ್ಪ ಬೇಗನೆ ಮಾಡೋದ್ರಿಂದ ಸ್ವಲ್ಪ ಹಂಗೆ ಕಟ್ ಮಾಡಿಕೊಂಡೆ. ತುಂಬ ಹಣ್ಣಾಗಿತ್ತಲ್ವ, ಬೇಗ ಅದು ಬೆಂದ್ಬಿಡುತ್ತೆ ಅಂದ್ಬಿಟ್ಟು. ಸೊ ನೀವುಗಳು ಕೊಬ್ಬರಿ ತುರಿಯೋ ಮಣೇಲಿ ತುರಿದು ಮಾಡ್ಕೊಳ್ಳಿ ಅದನ್ನು. ಬಾಳೆಹಣ್ಣು ಏನಾದರೂ ಬಾಳೆಹಣ್ಣು ಸೇರಿಸ್ಕೊಳ್ಳಿ ಇದ್ರ ಜೊತೆಗೆ, ತುಂಬ ಇನ್ನೂ ಚೆನ್ನಾಗಿರುತ್ತೆ. ಸೊ ಬಾಳೆಹಣ್ಣು ಏನಿರಲಿಲ್ಲ ನನಗೆ, ಸೊ ನಾನು ಬರೀ ಪೈನಾಪಲ್ ಅಷ್ಟೇ ಇತ್ತು, ಅದನ್ನು ಮಾತ್ರ ಹಾಕ್ಕೊಂಡು ಮಾಡ್ತಾಯಿದ್ದೀನಿ. ನಾನು ಅದು ಚೆನ್ನಾಗಿ ಬೆಂದಿದೆ ಮತ್ತು ಇನ್ನೂ ಸ್ವಲ್ಪ ನೀರಲ್ಲಿ ಅದು ಬೇಯಿಸ್ಬೇಕಲ್ವ. ಸೊ ಅದಕ್ಕೆ ನಾನು ಒಂದು ಕಪ್ಪಲ್ಲಿ ಏನು ರವೆ ಈ ಪೈನಾಪಲ್ ಎಲ್ಲ ತೊಗೊಂಡಿದ್ದೀನಿ, ಅದೇ ಕಪ್ಪಲ್ಲಿ ನಾನು 3 ಕಪ್ ನೀರು ಹಾಕ್ಕೊತೀನಿ. ಏನಕ್ಕಪ್ಪ ಅಂದರೆ ನನಗೆ ಸಾಫ್ಟಾಗಿರಬೇಕು ಮತ್ತು ನೀರು ತೆಳ್ಳಗೆ ಸಾಫ್ಟಾಗಿದ್ದರೆ ಸರಿ, ಬಟ್ ಯಾಕಂದರೆ ಅದು ಆರ್ತಾ ಆರ್ತಾ ಗಟ್ಟಿ ಬಂದ್ಬಿಡುತ್ತೆ. ಸೊ ನಾನು ಸ್ವಲ್ಪ ತೆಳ್ಳಗಿರಲಿ ಸಾಫ್ಟಾಗಿರಲಿ ಅಂತ ಹೇಳ್ಬಿಟ್ಟು ಸ್ವಲ್ಪ ನೀರನ್ನ ಜಾಸ್ತಿ ಆ್ಯಡ್ ಮಾಡ್ಕೊತಾ ಇದ್ದೀನಿ. ನೀವು ಕರೆಕ್ಟಾಗಿ ಒಬ್ಬೊಬ್ಬರು 1 ಕಪ್ಗೆ 2 ಕಪ್ಪು ಆ ಥರ ಎಲ್ಲ ಸೇರಿಸ್ಕೊತಾರೆ, ಬಟ್ ನಾನು ಹಂಗೆ ಸೇರಿಸ್ಕೊಳ್ಳಲ್ಲ. ನಾನು 1 ಕಪ್ಪು 1.5 ಕಪ್ ಜಾಸ್ತಿನೇ ಸೇರಿಸ್ಕೊತೀನಿ. ಯಾಕಪ್ಪ ಅಂದರೆ ತುಂಬ ಚೆನ್ನಾಗಿರುತ್ತೆ, ಯಾಕೆಂದರೆ ಆರ್ತಾ ಆರ್ತಾ ಅದು ಗಟ್ಟಿ ಆಗಿಬಿಡುತ್ತೆ. ಅದರಿಂದ ಸೊ ನಾನು ನಾರ್ಮಲಾಗೇ 1 ಕಪ್ಪು ರವೆ ಏನು ತೊಗೊಳ್ತೀನಿ ಕ್ವಾಂಟಿಟಿ ತೊಗೊಂಡಿರ್ತೀನಿ. ಸೊ ಅದ್ರ 4 ಪಟ್ಟು ನಾನು ನೀರು ಸೇರಿಸ್ಕೊತೀನಿ ಯಾವಾಗಲೂ ಜಾಸ್ತಿ. ಇದೆ ಅಂತಲ್ಲ, ನಾನು ಯಾವ ಮೆಥಡಲ್ಲಿ ಮಾಡಿದ್ರೂ ನೀರು 4 ಪಟ್ಟು ಜಾಸ್ತಿ ಸೇರಿಸ್ಕೊಂಡೇ ಸೇರಿಸ್ಕೊತೀನಿ. ನಾನು ಅದೇ ಕಪ್ಪಲ್ಲಿ 4 ಕಪ್ ನೀರೆಲ್ಲ ಹಾಕ್ಕೊಂಡ್ಮೇಲೆ ಚೆನ್ನಾಗಿ ಕುದಿ ಬರಲಿ ಅಂದ್ಬಿಟ್ಟು ಮುಚ್ಚಿಟ್ಬಿಟ್ಟಿದ್ದೆ ಒಂದು ಪ್ಲೇಟು. ಚೆನ್ನಾಗಿ ಅದು ಬೆಂದಿರುತ್ತಲ್ಲ, ಅದು ಸ್ವಲ್ಪ ನೀರಲ್ಲಿ ಇನ್ನೂ ಅದು ಎಣ್ಣೆಲೇ ಮೊದಲೇ ಫ್ರೈ ಮಾಡ್ಕೊಂಡಿದ್ದೆ ಚೆನ್ನಾಗಿ, ಅದು ಇನ್ನೂ ಬೆಂದೋಗ್ಬಿಡುತ್ತೆ. ಅದು ಸಕ್ಕರೆ ರವೆ ಎಲ್ಲ ಸೇರಿಸೋ ಟೈಮಲ್ಲಿ ಅದು ಇನ್ನೂ ತುಂಬ ಇದಾಗ್ಬಿಡುತ್ತೆ. ಸೊ ಹಾಗಾಗಿ ಚೆನ್ನಾಗಿ ಅದು ನೀರು ಕುದ್ದಿದೆ. ಆ ಟೈಮಲ್ಲಿ ನಾನು ಇವಾಗ ನಾನು ಇದು ತೊಗೊಂಡಿದ್ದೀನಲ್ಲ ಸಕ್ಕರೆ, ಅದನ್ನು ಸೇರಿಸ್ಕೊತಾ ಇದ್ದೀನಿ. ನಾನು ಸ್ವಲ್ಪ ಸ್ವೀಟು ಜಾಸ್ತಿ ಮಾಡಲ್ಲ, ನನಗೆ ತುಂಬ ಸ್ವೀಟು ಆದರೂ ಸಾಮಾನ್ಯ ಮಾಡಿದ್ರೆ ನಂಗೆ ಇಷ್ಟ ಆಗೋಲ್ಲ. ಸೊ ಹಾಗಾಗಿ ನಾನು ಸ್ವಲ್ಪ ಸ್ವೀಟ್ ಕಮ್ಮಿನೇ ಮಾಡ್ತೀನಿ, ಯಾಕೆಂದರೆ ತಿನ್ನೋಕ್ಕಾಗಲ್ಲ ಸ್ವೀಟ್ ಮಾಡಿಬಿಟ್ರೆ ಮಕ್ಕೊಡ್ದು ಬಿಡುತ್ತೆ ನಂಗೆ, ಅದಕ್ಕೇ. ಸೊ ಹಾಗಾಗಿ ನಾನು ಅದೇ ಕಪ್ಪಲ್ಲಿ ಇತ್ತಲ್ಲ, ಅದರಲ್ಲಿ ನಾನು 1 ಕಪ್ ರವೆಗೆ ಮುಕ್ಕಾಲು ಕಪ್ಪು ನಾನು ಸಕ್ಕರೆ ತೊಗೊಂಡಿದ್ನಲ್ಲ, ಅದೇ ಕಪ್ಪಲ್ಲಿ ಇದ್ದಿದ್ದನ್ನ ನಾನು ನೀರೊಳಗೆ ಸೇರಿಸ್ಕೊತಾ ಇದ್ದೀನಿ. ಯಾಕೆಂದರೆ ಸ್ವಲ್ಪ ಕರಗಬೇಕಲ್ವ, ಅದರಿಂದ ಕುದೀತಿದ್ದ ನೀರಿಗೇ ಅದನ್ನು ಸೇರಿಸ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಅದನ್ನು ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಕುದಿ ಬರಬೇಕು, ಅದನ್ನು ಚೆನ್ನಾಗಿ ಕುದಿ ಹತ್ತಬೇಕು. ಅಂದರೆ ಅದು ನೀಟಾಗಿ ಅದು ಮತ್ತೆ ಯಾವಾಗಲೇ ನಾನು ಪೈನಾಪಲ್ ಹಾಕಿದಾಗ ಬೇಯೋಕೆ ಇಟ್ಟು ಕುದಿ ಬಂದಿತ್ತಲ್ಲ, ಸೊ ಅದೇ ಥರ ಬರಬೇಕು. ಯಾಕೆಂದರೆ ಬೇಗ ಬಂದ್ಬಿಡುತ್ತೆ, ಇದಕ್ಕೇನು ವೆಯ್ಟ್ ಮಾಡಬೇಕು ಅಂತ ಏನಿಲ್ಲ, ಯಾಕೆಂದರೆ ಆವಾಗಲೇ ಚೆನ್ನಾಗಿ ಕುದ್ದಿರುತ್ತಲ್ವ. ಸೊ ಹಾಗಾಗಿ ನಾನು ಇದನ್ನು ನೀಟಾಗಿ ಒಂದು ಸ್ವಲ್ಪ ಹೊತ್ತು ಹಂಗೆ 1ರಿಂದ 2 ನಿಮಿಷದಲ್ಲೇ ಕುದಿ ಬಂದ್ಬಿಡುತ್ತೆ. ಇದು ನೀಟಾಗಿ ನೋಡ್ಕೊಬೇಕು, ಅದು ಅಳತೆ ಗೊತ್ತಾಗುತ್ತೆ ನಿಮಗೆ. ನೀವು ಆದಷ್ಟು ನೀವು ಪೈನಾಪಲ್ನ ತುರ್ಕೊಳ್ಳಿ, ಯಾಕೆಂದರೆ ಈ ಮೆಥಡಲ್ಲಿ ನಾನು ಕಟ್ ಮಾಡ್ಕೊಂಡಿರೋದ್ರಿಂದ ನಾನು ಮಾಡೋದ್ರಿಂದ ಗೊತ್ತಾಗುತ್ತೆ ಯಾವ ಥರ ಮಾಡಿದ್ರೆ ಇದು ಸಾಫ್ಟಾಗಿ ಬೆಂದೋಗ್ಬಿಡುತ್ತೆ ಅಂತ. ಬಟ್ ಫಸ್ಟ್ ಟೈಮ್ ಮಾಡೋರಿಗೆಲ್ಲ ಹಿಂಗೆಲ್ಲ ಮಾಡೋಕ್ಕೋಗಿ ಇದೇನಪ್ಪ ಬಾಯಿಗೆಲ್ಲ ಸಿಗ್ತಿದೆ ಪೈನಾಪಲ್ ಕೇಸರಿ ಬಾತ್ ತಿನ್ನುವಾಗ ಅಂತೆಲ್ಲ ಅಂದ್ಕೊಳ್ಳೋದು ಬೇಡ ಅಲ್ವಾ. ಸೊ ಅದಕ್ಕೆ ನಾನು ಸ್ವಲ್ಪ ಫುಡ್ ಕಲರ್ ಆ್ಯಡ್ ಮಾಡ್ಕೊತಾ ಇದ್ದೀನಿ. ನಾನು yellow colour, lemon yellow colour food colour add ಮಾಡ್ಕೊತಾ ಇದ್ದೀನಿ ಕೇಸರಿ ಬಾತಿಗೆ. ಸೊ ಪೈನಾಪಲ್ ಕೇಸರಿ ಬಾತ್ ಮಾಡೋದ್ರಿಂದ ಸೊ ಅದು ಎಲ್ಲೋ ಇರೋದ್ರಿಂದ ನಾನು ಎಲ್ಲೋ ಕಲರೇ ಸೇರಿಸ್ಕೊತಾ ಇದ್ದೀನಿ. ಸ್ವಲ್ಪ ಇನ್ನೊಂದು ಸ್ವಲ್ಪ ಹಂಗೆ ಬಿಡ್ತಾಯಿದ್ದೀನಿ ನೀಟಾಗಿ, ಅದು ನೀರೆಲ್ಲ ಇದಾಗಲಿ ಅಂದ್ಬಿಟ್ಟು. ಅದು ಚೆನ್ನಾಗಿ ಕುದಿ ಬಂದಮೇಲೆ ನಾನು 1 ಕಪ್ ರವೆ ತೊಗೊಂಡಿದ್ನಲ್ಲ, ಅದನ್ನು ನೀಟಾಗಿ ನಿಧಾನಕ್ಕೆ ಹಾಕ್ಕೊಬೇಕು. ಸೊ ನೋಡಿ ಈಗ ನೋಡ್ತಿರ್ಬೋದು ನೀವು, ನಾನು ನಿಧಾನಕ್ಕೆ ಸೇರಿಸ್ಕೊಂಡಾದ್ಮೇಲೆ ಅದು ನಿಧಾನಕ್ಕೆ ತಿರುಗಿಸ್ಬೇಕು ಇವಾಗ. ಅಂದರೆ ಕುದಿ ಹತ್ಬಿಡುತ್ತೆ ಸ್ವಲ್ಪ, ಅದು ಬೇಯ್ತಿದ್ದಂಗೆ ಅದು ಸಿಡಿದಂಗೆ ಆಗ್ತಿರುತ್ತೆ, ಅದರಿಂದ ಸ್ವಲ್ಪ ಬೇಗನೆ ತಿರುಗಿಸ್ಕೊಬೇಕು. ಅದು ತಿರುಗಿಸ್ಕೊಂಡಾದ್ಮೇಲೆ ನೀಟಾಗಿ ಹಿಂಗೆ ಮೆಲ್ಲಗೆ ಸ್ವಲ್ಪ ಸ್ವಲ್ಪನೇ ಹಿಂಗೆ ಎತ್ತಿ ಹಿಂಗೆ ತಿರುಗಿಸ್ತಾರೆ, ಏಕೆಂದರೆ ಆ ತಳ ಹಿಡಿದ್ಬಿಡುತ್ತೆ ಹಂಗೆ ಬಿಟ್ಬಿಟ್ರೆ. ಸೊ ಹಾಗೆ ತಿರುಗಿಸ್ಕೊತಾ ಇರಬೇಕು ಒಂದು ಮೀಡಿಯಮ್ಮಾಗೆ, ಅಂದರೆ ಜಾಸ್ತಿ ಉರಿನೂ ಇಡಬಾರ್ದು ಇವಾಗ, ಉರಿ ಕಮ್ಮಿ ಮಾಡ್ಕೊಬೇಕು. ಉರಿ ಕಮ್ಮಿ ಮಾಡ್ಕೊಂಡ್ಮೇಲೆ ಅದನ್ನು ಮುಚ್ಚಿಟ್ಬಿಡಬೇಕು. ನಾನೊಂದು 1ರಿಂದ 1-2 ನಿಮಿಷ ಮುಚ್ಚಿಡ್ತೀನಿ. ಏನಕ್ಕಪ್ಪ ಅಂದರೆ ಅದು ನೀಟಾಗಿ ಅದು ಇದಾಗಬೇಕಲ್ಲ, ಪೊಂಗಬೇಕದು ನೀಟಾಗಿ. ಅದು ನೀಟಾಗಿ ಸ್ವಲ್ಪ ಹೊತ್ತು ಹಂಗೆ ಮುಚ್ಚಿಟ್ಬಿಟ್ರೆ ನೀಟಾಗಿ ಬರುತ್ತೆ. ನೋಡಿ ಈಗ ಸಾಫ್ಟಾಗಿದೆ ಅದು. ಈ ಕ್ವಾಂಟಿಟಿಲಿ ಬೆಂದಿರಬೇಕು. ಅದಕ್ಕೆ ನಾನು ಸ್ವಲ್ಪ ನೀರು ಜಾಸ್ತಿ ಹಾಕ್ಕೊತೀನಿ, ಏಕೆಂದರೆ ರವೆ ಮೊದಲೇ ನಾವು ಹಾಕಿರ್ತೀವ, ನೀಟಾಗಿ ಬೆಂದಿಲ್ಲ ಅಂದರೂ ಟೇಸ್ಟ್ ಬರೋಲ್ಲ ಅದು, ಸುಮ್ಮನೆ ಹೆಂಗೆಂಗೋ ಮಾಡೋದಲ್ಲ. ಸೊ ಹಾಗಾಗಿ ನೀಟಾಗಿ ಅದು ಆ ನೀರಲ್ಲಿ ಬೆಂದಿರಬೇಕಲ್ವ, ಸೊ ಹಾಗಾಗಿ ಇದು ಮಾಡ್ಕೊತಾ ಇದ್ದೀನಿ. ಸೊ ಆವಾಗಲೇ ನಾನು ಡ್ರೈ ಫ್ರೂಟ್ಸ್ ಎಲ್ಲ ಹುರ್ಕೊಂಡೆಲ್ಲ ಇಟ್ಕೊಂಡಿದ್ನಲ್ಲ, ಸೊ ಇವಾಗ ಸೇರಿಸ್ಕೊಂಬಿಡ್ತೀನಿ ಅದನ್ನು.
ನೀಟಾಗೆಲ್ಲ ಸೇರಿಸ್ಕೊಳ್ತಾ ಇದ್ದೀನಿ. ನೀಟಾಗೆಲ್ಲ ಸೇರಿಸ್ಕೊಂಡು ಫೈನಲಿ ಕೇಸರಿ ಬಾತ್, ಸಾರಿ, ಪೈನಾಪಲ್ ಕೇಸರಿ ಬಾತ್ ರೆಡಿ ಆಯಿತು. ಸೊ ಹಾಗಾಗಿ ಇವತ್ತಿನ ರೆಸಿಪಿ ಹೀಗಿತ್ತು. ಸೊ ಎಲ್ಲ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ವ್ಯೂ ಮಾಡಿ ಅಂತ ಹೇಳ್ತಾ, ಎಲ್ರಿಗೂ thank you so much ಅಂತ ಹೇಳ್ತಾ, ಮತ್ತೊಮ್ಮೆ ನಾನು ಎಲ್ರಿಗೂ ತುಂಬ ಹೃದಯದಿಂದ ಧನ್ಯವಾದಗಳು ಅಂತ ಹೇಳ್ತಾ, ನಾನು ಮತ್ತೆ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಮತ್ತು ಫೈನಲಿ ಕೇಸರಿ ಬಾತ್ ನೀವು ಮಾಡ್ಕೊಂಡು ತಿನ್ನಿ, ತುಂಬ ಚೆನ್ನಾಗಿರುತ್ತೆ. ಸೊ ಇಷ್ಟು ಹೇಳ್ತಾ ನಾನು ಫೈನಲಿ ಇವತ್ತಿನ ವೀಡಿಯೋ ಮುಗಿಸ್ತಾ ಇದ್ದೀನಿ. ಸೊ ನೋಡ್ತಿರ್ಬೋದು. ಆದಷ್ಟು ಶೇರ್, ಕಮೆಂಟ್, ಲೈಕ್ ಮಾಡಿ. Thank you so much, take care.